ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಗುಲಾಬ್ ಜಾಮೂನ್ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಮೊದಲಿಗೆ M T R gulab jamun ಮಿಕ್ಸ್ನ ತೊಗೊಂಡಿದ್ದೀನಿ. ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಂಡು ಹಾಲನ್ನ ಯೂಸ್ ಮಾಡಿ ಅದನ್ನು ನೀಟಾಗಿ ನಾದ್ಕೊಳ್ಳಿ. ಆದಷ್ಟು ಸಾಫ್ಟಾಗಿರೋದಕ್ಕೆ ಟ್ರೈ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe to my channel. ಹಿಟ್ಟು ಕಲಸಿದ್ದೀಗ ನಂದು ಮುಗಿದಿದೆ ನೋಡಿ. ಸಾಫ್ಟ್ನೆಸ್ನ ನೀವು ನೋಡ್ಬೋದು. ಆದಷ್ಟು ಸಾಫ್ಟಾಗಿದ್ದರೆ ನಿಮಗೆ ಉಂಡೆ ಮಾಡ್ಕೊಳ್ಳೋಕ್ಕೂ ಈಸಿ ಅನಿಸುತ್ತೆ. ಕಲಸಿರೋ ಗುಲಾಬ್ ಜಾಮೂನ್ ಮಿಕ್ಸ್ನ ಐದು ನಿಮಿಷ ಮುಚ್ಚಿಡಿ. ಅಷ್ಟರಲ್ಲಿ ಶುಗರ್ ಸೊಲ್ಯೂಷನ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ಗ್ಲಾಸ್ ಶುಗರ್ ತೊಗೊಳ್ತಾ ಇದ್ದೀನಿ. ಅದೇ ಗ್ಲಾಸ್ ಅಳತೆಗೆ ಎರಡು ಗ್ಲಾಸ್ ವಾಟರ್ ತೊಗೊಳ್ತಾ ಇದ್ದೀನಿ. ಶುಗರ್ ಮತ್ತು ವಾಟ್ರ್ ಎರಡೂ ಈಕ್ವಲ್ ಆಗಿ ಹಾಕಿ. ಇದಕ್ಕೆ ನೀವು ಆದಷ್ಟು ಅಗಲ ಇರೋ ಪಾತ್ರೆನ ತಗೊಳ್ಳಿ. ಆಗ ಜಾಮೂನ್ ಅದರೊಳಗಡೆ ಹಾಕಿದಾಗ ನೀಟಾಗಿ ಸ್ಪ್ರೆಡ್ ಆಗಲಿಕ್ಕೆ ಜಾಗ ಎಲ್ಲ ಚೆನ್ನಾಗಿ ಕಾಣ ಆಗುತ್ತೆ. ಈಗ ನನಗೆ ವಾಟ್ರ್ ಮತ್ತು ಶುಗರ್ ಎರಡೂ ತೊಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ನಾನು ಫಸ್ಟೇ ಮನೇಲಿ ಮಾಡಿಟ್ಕೊಂಡಿದ್ದೆ. ಏಲಕ್ಕಿ ಪೌಡ್ರ್ ವಿತ್ ಶುಗರ್ನ ಮಿಕ್ಸಿಗೆ ಹಾಕ್ಕೊಂಡು ಅದು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಕೇಸರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕೇಸರ್ ಬೇಕಾ ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ. ಅದು ಸ್ವಲ್ಪ ಕಲರು ಮತ್ತು ಟೇಸ್ಟ್ ಕೊಡುತ್ತೆ ಅಂತ. ಟೇಸ್ಟ್ ಏನು ಅಷ್ಟು ಬರೋಲ್ಲ, ಬಟ್ ಕಲರಿಂಗ್ ಬರುತ್ತೆ, ಬಟ್ ಒಳ್ಳೆಯದು ಅಂತ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಕಾಯೋಕ್ಕಿಡೋಣ. ಕಾಯೋಕ್ಕಿಟ್ಟು ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ ಲಿಡ್ನ. ಅಷ್ಟರಲ್ಲಿ ನಮ್ಮ ಉಂಡೆ ಮಾಡ್ಕೊಬಿಟ್ರೆ ನಮಗೆ ಹಂಗೆ ಟೈಮ್ ಸೇವ್ ಆಗುತ್ತೆ ಅಂತ ಅದನ್ನು ಉಂಡೆ ಮಾಡ್ಕೊಳ್ಳೋಕ್ಕೆ ಎತ್ಕೊಂಡೆ. ಈಗ ಸ್ವಲ್ಪ ತುಪ್ಪನ ಎರಡೂ ಕೈಗೆ ಹಚ್ಕೊಂಡು ಎರಡೂ ಕೈ ಯೂಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಆದಷ್ಟು ತುಪ್ಪ ಯೂಸ್ ಮಾಡೋದ್ರಿಂದ ಕ್ರ್ಯಾಕ್ಸ್ ಏನು ಬರೋದಿಲ್ಲ. ಸೊ ಎಣ್ಣೆಲಿ ಹಾಕಿದಾಗ ಅದು ಬಿಟ್ಟೋಗೋ ಚಾನ್ಸಸ್ ಕೂಡ ಕಡಿಮೆ ಆಗುತ್ತೆ. ನನಗೆ ಯಾವತ್ತೂ ಎಣ್ಣೆಲಿ ಹಾಕಿದಾಗ <laughs> ಬಿಟ್ಟು ಹೋಗಲಿಲ್ಲ, ಯಾಕಂದರೆ ನೀಟಾಗಿ ನಾನು ಮಾಡ್ಕೊಂಡಿರ್ತೀನಿ. ನೀವು ಹಾಗೆ ಟ್ರೈ ಮಾಡಿ. ಜಾಮೂನ್ ಮಾಡುವಾಗ ಈ ಉಂಡೆ ಮಾಡ್ಕೊಳ್ಳೋ ಒಂದು ಪ್ರೊಸೀಜರೇ ತುಂಬ ಲೇಟ್ ಆಗೋದು, ಮತ್ತು ಯಾರಿಗೂ ಇಷ್ಟನೂ ಆಗೋಲ್ಲ, ತುಂಬ ಟೈಮ್ ವೇಸ್ಟು ಮತ್ತು ಕೈ ನೋವುತ್ತೆ ಅಂತ. ಬಟ್ ಚೆನ್ನಾಗಿರುತ್ತೆ. ಈಗ ನಂದು ಉಂಡೆ ಮಾಡ್ಕೊಂಡಿದ್ದು ರೆಡಿಯಾಗಿದೆ. ಒಂದು ಕಡೆ ಶುಗರ್ ಸೊಲ್ಯೂಷನ್ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನಾನು ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಹಾಕಿ, ಕಾದ್ಮೇಲೆ ಲೋ ಫ್ಲೇಮಲ್ಲಿ ಹಾಕಿದ್ದೀನಿ. ಇದು ನಾನು ಒಂದೊಂದೇ ಹಾಕಲ್ಲ ನಾನು, ಯಾಕಂದರೆ ಅದು ಎಲ್ಲಿ ಕೈಗೆ ಎಗರು ಬಿಡುತ್ತೆ ಎಣ್ಣೆ ಅಂದ್ಬಿಟ್ಟು ನಾನು ಯಾವಾಗೂ ಅಷ್ಟೇ ಜಾಲರ ಏನಿದೆ ಅದರಲ್ಲೇ ಇಟ್ಬಿಟ್ಟು ಹಾಕ್ಬಿಡ್ತೀನಿ. ಕರಿಬೇಕಾದ್ರೆ, ಏನೇ ಕರಿಬೇಕಾದ್ರೂ ನಾನು ಹಾಗೆ ಮಾಡೋದು. ಇದು ರೆಡಿಯಾಗಿದೆ ಶುಗರ್ ಸೊಲ್ಯೂಷನ್ನು. ನೋಡಿ ಬಬಲ್ಸ್ ಬರ್ತಿತ್ತಲ್ಲ, ಸೊ ಸ್ಟವ್ ಆಫ್ ಮಾಡಿ ಅದನ್ನು ಮುಚ್ಕೊಂಡಿದ್ದೀನಿ ಪ್ಲೇಟಿಂದ. ಈಗ ಗುಲಾಬ್ ಜಾಮೂನ್ ನೋಡಿ ಈ ಕಲರ್ ಬಂದರೆ ಸಾಕು. ಇದನ್ನು ಸ್ವಲ್ಪ ಆರಿಸಿ ಮತ್ತೆ ಹಾಕಿ, ಹಾಗೆ ಎಣ್ಣೆಯಿಂದ ತೆಗೆದ ತಕ್ಷಣ ಹಾಕಿಬಿಡಿ. ಇವಾಗ ಆರಿದೆ. ಸೊ ಇದರೊಳಗಡೆ ನಾನು ಏನು ಮಾಡ್ತೀನಿ, ಒಂದೇ ಸಲ ಹಿಂದೆಗೆ ನನ್ನ ಕಡೆ ಎಗರದೇ ಇದ್ದಾಗೆ ಆ ಕಡೆಗೆ ಟರ್ನ್ ಮಾಡಿ ಹಾಕ್ಬಿಡ್ತೀನಿ. ನೋಡಿ ಈ ರೀತಿ. ಆದಷ್ಟು ತುಂಬ ಬಿಸಿ ಇರಬೇಕಾದ್ರೇ ಹಾಕಿ, ಅಂದರೆ ಶುಗರ್ ಸೊಲ್ಯೂಷನ್ ಬಿಸಿ ಇರಬೇಕು, ಜಾಮೂನ್ ಹಾರಿರಬೇಕು.
ಈಗ ನೋಡಿ, ಕ್ಲೀನಾಗಿ ಎಲ್ಲ ಪಾತ್ರೆ ಒಳಗಡೆ ಹೋಗಿದೆ. ಸೊ ಇದನ್ನು ಇಮಿಡಿಯೇಟ್ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟರು ಸಾಕು. ಈಗ ಓಪನ್ ಮಾಡಿದ್ರೆ ಅದು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಜಾಮೂನ್ ಫುಲ್ಲು ಶುಗರ್ನ. ಸೊ ಆದಷ್ಟು ಉಬ್ಬಿದೆ. ಇದು ಒಂದು ಸ್ವಲ್ಪ ಡೆಕೋರೇಷನ್ಗೆ ನಾನು ಗಾ ಬಾದಾಮಿ ಮತ್ತು ಪಿಸ್ತಾ ತೊಗೊಂಡಿದ್ದೀನಿ. ನೋಡಿ, ನಮ್ಮ ಗುಲಾಬ್ ಜಾಮೂನ್ ರೆಡಿ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಸಾಫ್ಟಾಗೂ ಬಂದಿದೆ. ಎಲ್ಲರೂ ಒಮ್ಮೆ ಈ ಮೆಥಡನ್ನ ಟ್ರೈ ಮಾಡಿ. Thank you for watching.